ಬಿಗ್ ಬಾಸಲ್ಲಿ ಈಗ 8 ಜನ ಇದ್ದಾರೆ, ಪೈಪೋಟಿ ಜಾಸ್ತಿ ಆಗಿದೆ. ಯಾರು ಗೆಲ್ಲಬಹುದು, ಗೆಲ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ? ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕು?
ಹನುಮಂತು ಮತ್ತು ತ್ರಿವಿಕ್ರಮಣ್ಣನ ನಡುವೆ ಖಂಡಿತವಾಗ್ಲೂ ಸ್ಪರ್ಧೆ ಏರ್ಪಡುತ್ತೆ ಅಂತ ನಾನು ನಂಬ್ತೀನಿ. ತ್ರಿವಿಕ್ರಮಣ್ಣ ಗೆಲ್ಲಬೇಕು ಅಂತ ಮನಸ್ಪೂರ್ವಕವಾಗಿ ಆಶಿಸ್ತೀನಿ ನಾನು. ಯಾಕಂದರೆ ಅವರಿಗೆ ಆ ಗೆಲುವಿನ ಅವಶ್ಯಕತೆ ಇದೆ. ಆ ಗೆಲುವಿಗೋಸ್ಕರ ಬಹಳ ಪರಿಶ್ರಮ ಹಾಕ್ತಾ ಇದ್ದಾರೆ. ಒಂದು ಬಿಗ್ ಬಾಸ್ ಆಟವನ್ನು ಬದುಕಿನಲ್ಲಿ ಅಷ್ಟು ಗಂಭೀರವಾಗಿ ತೊಗೊಂಡಿರುವ ವ್ಯಕ್ತಿಯನ್ನು ನಾನು ತ್ರಿವಿಕ್ರಮಣ್ಣನಲ್ಲಿ ಮಾತ್ರ ನೋಡಿರೋದು. ಹಾಗಾಗಿ ಅವರು ಗೆಲ್ಲಬೇಕು ಅಂತ ಪ್ರಾಮಾಣಿಕವಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ.
ಟಾಪ್ 5 ಯಾರಿರ್ತಾರೆ ಬಿಗ್ ಬಾಸಲ್ಲಿ?
ತ್ರಿವಿಕ್ರಮಣ್ಣ, ಹನುಮಂತು, ರಜತ್ತು, ಭವ್ಯ, ಬಿಟ್ಟರೆ ಮಂಜಣ್ಣ ಇರ್ಬೋದು.
ಈ ವಾರ ಮತ್ತೆ ಮಿಡ್ ವೀಕ್ ಎಲಿಮಿನೇಷನ್ ಕೂಡ ಇದೆ, ವೀಕೆಂಡ್ ಎಲಿಮಿನೇಷನ್ ಕೂಡ ಇದೆ. ಯಾರು ಹೊರಗಡೆ ಬರ್ಬೋದು ಅಂತ ಅನ್ಸುತ್ತೆ ಇಷ್ಟು ದಿನದ ಆಟ ನೋಡಿದಾಗ?
ಅಂದರೆ ನನಗೇನು ಅನ್ಸುತ್ತೆ ಅಂದರೆ, ಈ ಮಿಡ್ ವೀಕ್ ಎಲಿಮಿನೇಷನ್ ಅಥವಾ ಎಲಿಮಿನೇಷನ್ ಅನ್ನೋದು ಅದೃಷ್ಟದ ಪರೀಕ್ಷೆ ಕೂಡ ಹೌದು. ಈಗ ಟಾಸ್ಕ್ಗಳನ್ನು ಕೊಡ್ತಾರೆ, ಮಿಡ್ ವೀಕ್ ಎಲಿಮಿನೇಷನಿಂದ ಪಾರಾಗೋ ಅವಕಾಶ ಕೆಲವ್ರಿಗೆ ಸಿಗುತ್ತೆ. ಸೊ ಹಾಗೆ ಅವಕಾಶ ಸಿಕ್ಕಾಗ ಅವ್ರು ಬಚಾವಾಗ್ಬಿಡ್ತಾರೆ. ಹಾಗಾಗಿ ನಾವು ಇಂಥವ್ರೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಆ ಹಂತದಲ್ಲಿ ನೋಡೋದಕ್ಕೆ ಹೋದ್ರೆ ಮೋಸ್ಟ್ಲಿ ಧನರಾಜಣ್ಣ, ಮೋಕ್ಷಿತಾ, ಗೌತಮಿ ಇವರೆಲ್ಲ ಒಂದು ಸ್ವಲ್ಪ ರಿಸ್ಕ್ನಲ್ಲಿರ್ಬೋದು ಅಂತ ನಂಗೆ ಅನ್ಸುತ್ತೆ. ಇನ್ ಕೇಸ್ ಆಫ್ ಎಲಿಮಿನೇಷನ್ನಿಂದ ಪಾರಾಗದೆ ಹೋದರೆ, ಅಂದರೆ ನಾಮಿನೇಷನ್ನಿಂದ ಪಾರಾಗದೆ ಹೋದರೆ ಒಂದು ಸ್ವಲ್ಪ ರಿಸ್ಕಲ್ಲಿ ಇರ್ತಾರೇನೋ ಅಂತ ಅನ್ಸುತ್ತೆ.
ಮೊದಲಿಗೆ ಮೋಕ್ಷಿತಾ ಅವರು, ಅವರ ಆಟ ನೋಡಿದಾಗ ಹೇಗೆ ಅನಿಸುತ್ತೆ? ಯಾಕಂದರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸೈಲೆಂಟ್ ಆಗಿದ್ದರು, ಯಾವಾಗ ಬಾಟಮ್ಗೆ 2ಗೆ ಹೋಗ್ತಾರೋ ಅವರು ಫುಲ್ ಫೈರ್ ಆಗಿಬಿಡ್ತಾರೆ. ಅದ್ರ ನಂತರ ಆಟ ಬದಲಾಯಿತು. ಬಟ್ ಇವತ್ತಿನ ಅವರ ಆಟ ನೋಡಿದಾಗ ನಿಮ್ಗೇನು ಅನಿಸುತ್ತೆ?
ತುಂಬ ಖುಷಿ ಆಗುತ್ತೆ, ತುಂಬ ಲಕ್ಕಿ ಕೂಡ. ಯಾಕಂದರೆ ಎಲ್ಲ ಟಾಸ್ಕ್ ಆಡೋ ಅವಕಾಶ ಸಿಕ್ಕಿದೆ. ಆ ಥರದ ಟಾಸ್ಕ್ಗಳನ್ನು ಆಡೋಕ್ಕೆ ಸಿಗೋದೇ ತುಂಬ ಕಡಿಮೆ. ಆ ಆಟದ ಅವಕಾಶ ಸಿಕ್ಕಿದೆಲ್ಲ, ಅದಕ್ಕೆ ತುಂಬ ಪುಣ್ಯ ಮಾಡಿದ್ದಾರೆ ಅಂತ ನಂಗೆ ತುಂಬ ಸಲ ಅನಿಸಿದೆ. ಚೆನ್ನಾಗಿ ಆಡ್ತಿದ್ದಾರೆ, ಇನ್ನೂ ಚೆನ್ನಾಗಿ ಆಡಬೇಕು ಅಂತ ನಾನು ಬಯಸ್ತೀನಿ. ಯಾಕಂದರೆ ಅಲ್ಲಿ ಈಗ ತುಂಬ ಟಫ್ ಕಂಟೆಸ್ಟೆಂಟ್ಗಳಿದ್ದಾರೆ, ಅವ್ರ ಎದುರುಗಡೆ ಇವ್ರು ಸಾಬೀತು ಮಾಡ್ಕೊಳ್ಬೇಕಾದ ಅನಿವಾರ್ಯತೆ ಇದೆ. ಹಾಗಾಗಿ
ಇನ್ನು ಕೆಲವೇ ದಿನಗಳಲ್ಲಿ ಗೊತ್ತಾಗುತ್ತೆ 2 ವೀಕ್ಸಲ್ಲಿ ಯಾರು ವಿನ್ನರು ಹೇಗೆ ಅಂತ. ಈಗ ಇಷ್ಟು ದಿನ ನಿಮ್ಮನ್ನು ಸಪೋರ್ಟ್ ಮಾಡ್ಕೊಂಡು ಬಂದಂತಹ ಒಂದಿಷ್ಟು ಬಳಗ ಇದೆ, ಫ್ಯಾನ್ಸ್ ಇದೆ. ಕಡೆಯದಾಗಿ ನಿಮ್ಮ ಫ್ಯಾನ್ಸಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ತುಂಬ ಚಿಕ್ಕ ಪದ ಧನ್ಯವಾದ. ಅದನ್ನು ನಾನು ಮಾತಲ್ಲಿ ಹೇಳೋದಕ್ಕಿಂತ ಕೃತಿ ಮೂಲಕ ತೋರಿಸ್ಬೇಕು ಅನ್ನುವಂಥ ಇಚ್ಛೆ ಇದೆ. ಇಲ್ಲಿ ತನಕ ಯಾವ ಕನ್ನಡಿಗರು ನನ್ನನ್ನು ಉಳಿಸ್ಕೊಂಡು ಬಂದಿದ್ದೀರಿ, ಪ್ರೀತಿ ಕೊಟ್ಟಿದ್ದೀರಿ, ತುಂಬ ಪ್ರೀತಿಯಿಂದ ಏನು ಸ್ವಾಗತ ಮಾಡ್ಕೊಳ್ತಾ ಇದ್ದೀರಿ. ಸೊ ನಿಮ್ಮೆಲ್ಲರ ಋಣವನ್ನು ಈ ನೆಲದ ನಾಡು ನುಡಿಯ ಸೇವೆ ಮಾಡೋದ್ರ ಮೂಲಕ ತೀರಿಸೋ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದ.
ಚೈತ್ರ ಅವರಿಗೆ ಆಲ್ the best. ನಮ್ಮನ್ನು ಎಲ್ಲರನ್ನೂ ಒಂದು ಒಳ್ಳೆ ರೀತಿಲಿ ನಮ್ಗೆ ಹೀಗೆ ಇನ್ಸ್ಪೈರ್ ಮಾಡ್ತಾಯಿರಿ ಅಂತ ಹೇಳ್ತಾ, ಇದು ಚೈತ್ರ ಅವರ ಮನದಾಳದ ಮಾತಾಗಿತ್ತು. ಅವರ ಒಂದು ಜರ್ನಿ ಫೈರ್ ಆಗಿತ್ತು ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಅಕ್ಷಯ್ ಶೆಟ್ಟಿ ಜೊತೆ ಶ್ರುತಿ ರಿಪ್ಪನ್ಪೇಟೆ, Public TV, Bengaluru.